ಹಾಯ್ ಕರ್ನಾಟಕ ಜನತೆಗೆ ನಮಸ್ಕಾರ. ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ಸ್ನೇಹಿತರೆ, ನಮ್ಮ ಗಾರೆ ಕೆಲಸ ಸಿರಾದಲ್ಲಿ ಸಚಿನ್ ಲೇಔಟ್ ಹತ್ರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸೋಮವಾರ ಚೆನ್ನಾಗಿತ್ತು, ಪೂಜೆ ಮಾಡಿದ್ವಿ. ಇವತ್ತು ಒಂದು ದಿನ ಮುಂಚೆಲೇ ಇಂಜಿನಿಯರು ನಾವು ಎಲ್ಲ ಬಂದು ಒಂದು ಮಾರ್ಕ್ ಮಾಡಿ, ಆ ಮಾರ್ಕಿನ ಒಂದು ನೀಟಾಗಿ ಮೂಲೆ ಮಟ್ಟಿಗೆ ಇಂಗ್ಲೀಷ್ಕೊಂಡು ಈಶಾನ್ಯ ಮೂಲೆ 1.5 ಇಂಚಿಂದ 2 ಇಂಚು ಬೆಳೆಯಂಗೆ ಮಾಡಿಕೊಂಡು ಮಾರ್ಕ್ ಮಾಡೋ ಒಂದು ಈಶಾನ್ಯ ಮೂಲೆಯಲ್ಲಿ ಒಂದು ಗುಂಡಿ ತೆಗೆದು ನಾವು ಪೂಜೆ ಮಾಡುವುದಕ್ಕೆ. ನೋಡಿ ಸ್ನೇಹಿತರೆ, ಬೆಳಗಿನ ಜಾವ 5:15ಗೆ ಆಲ್ರೆಡಿ ನಾನು ಅಲ್ಲೇ ಸಚಿನ್ ಲೇಔಟ್ ಹತ್ರ ಇದ್ದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವರೆಲ್ಲ ಬಂದಿದ್ದರು. 5 ಕಾಲು ಇಟ್ಟುಬಿಟ್ಟು ಎಲೆ, ಅಡಿಕೆ, ಹೂವು, ಬಾಳೆಹಣ್ಣು, ಪಂಚಲೋಹ, ಬಂಗಾರದ್ದು ಮತ್ತು ಏನೇನು ಪೂಜೆಗೆ ಬೇಕಾ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡು ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆಲೇ ಪೂಜೆ ಮಾಡಿದರೆ ಭಾಳ ಅದ್ಭುತವಾದಂಥ ಒಂದು ಶ್ರೇಷ್ಠವಾದ ಗುಣದಲ್ಲಿ ಇರ್ತೈತೆ ಸ್ನೇಹಿತರೆ. ನೋಡಿ, ಅವ್ರ ಕುಟುಂಬ ಸಹಿತ ಸಹನ ಪೂಜೆ ಮಾಡಿರೋ ಸ್ನೇಹಿತರೆ. ಇವರೇ ಓನರು, ಚಿಕ್ಕನಕೋಟೆಯ ಹೆಡ್ ಮಾಸ್ಟರ್ ಆದಂಥ ರಾಜಣ್ಣನವರು. ಇವ್ರ ಮನೆಯವರ ಹೆಸರು ಭಾರತಿ ಮೇಡಮ್ ಅಂತ. ನೋಡಿ ಸ್ನೇಹಿತರೆ, ನಾವು ನಮ್ಮ ಕೆಲಸ ಅಂದ್ಕೊಂಡು ನೀಟಾಗಿ ಶ್ರದ್ಧೆಯಿಂದನ ಒಂದು ಗುಂಡಿ ಈಶಾನ್ಯ ಮೂಲೆಯಲ್ಲಿರುವ ಒಂದು ಗುಂಡಿಯನ್ನು ತೆಗೆಸಿ, ಆ ತೆಗೆಸಿದ ನಂತರ ಪೂಜೆ ಮಾಡಿಸಿ, ಅದನ್ನೆಲ್ಲ ಪೂಜೆ ಮಾಡಿಕೊಂಡು ನೀಟಾಗಿ ಇದು ಮಾಡ್ಕೊಂಡು ಬೆಳಗಿನ ಜಾವ ತಿರ್ಗಾ ಅವರು ಲೇಬರ್ನ ಕರ್ಕೊಂಬಂದು ಹಿಂದುಗುಂಟೆನೇ ನೋಡಿ ಸ್ನೇಹಿತರೆ, ಪಾಯ ಆಲ್ರೆಡಿ ತೆಗಿತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಕೆಲಸ. ಯಾರಿಗೆಲ್ಲ ಈ ಕೆಲಸ ಇಷ್ಟವಾಯಿತು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ಕೈಯ ತೆಗ್ಸಿರೋದ್ರಿಂದ ಭಾಳ ಸೂಪರ್ ಬರುತ್ತೆ ನೋಡಿ ಸ್ನೇಹಿತರೆ, ಅಚ್ಚು ಅಚ್ಚಿದ್ದಂಗಿರುತ್ತೆ.